ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ ಮಾಡಿ ಕಾಂಗ್ರೆಸ್ ವಿರುದ್ಧ ಗದಗದಲ್ಲಿ ಶ್ರೀರಾಮ್ ಸೇನೆ ಸಂಘಟನೆ ಪ್ರತಿಭಟನೆ ನಡೆಸಿದೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದ ಹಗರಣಗಳ ನಿಷ್ಪಕ್ಷಪಾತ ತನಿಖೆಗೆ ಆಗ್ರಹಿಸಿ ಜಿಲ್ಲಾಡಳಿತ ಭವನದ ಎದುರು ಶ್ರೀರಾಮ್ ಸೇನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ವಾಲ್ಮೀಕಿ ನಿಗಮದ ಹಗರಣ ಭೋವಿ ಸಮಾಜದ ಅನುದಾನದ ಹಗರಣ ಮೂಡಾ ಹಗರಣ ಎಸ್ಸಿಪಿ ಟಿಎಸ್ಪಿ ಹಾಗೂ ಅಂಬೇಡ್ಕರ್ ನಿಗಮದ ಅನುದಾನ ದುರ್ಬಳಕೆ ಕುರಿತು ಸರಿಯಾದ ತನಿಖೆ ಆಗಬೇಕು ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು ನಾಯಕ ಹಣ ಜಯ ಭಾರತ ಮಾತಾಕಿ ಜಯ ಕಷ್ಟನಾಧಿಕಾರ ಇಷ್ಟಿ ನಿಗಮದ ಹಣವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾಧಿಕಾರ ಜಯವಾಗಲಿ ಶ್ರೀರಾಮ ಸೇನೆ ಹೋರಾಟಕ್ಕೆ ಜಯವಾಗಲಿ ದತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ ದತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ ಬೋಲೋ ಭಾರತ ಮಾತಾಕಿ ಜಯ ದಲಿತರ ಹಣ ಲೂಟಿ ಮಾಡುತ್ತಿರುವ ರಾಜ್ಯ ಪಕ್ಷ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾ дикара дикара बोलो भारत श्री राम जय श्री राम जय श्री राम जय श्री राम डाक्टर बाबासाहेब आंबेडकर ಅವರಿಗೆ જયвати કવિદારસીપી ડૉક્ટર બાબાसाहेब आंबेडकर дикара લૂટી કોંગ્રેસ સરકારಕ್ಕೆ дикара дикара दलित રહણ વિડાય રાજ્ય કોંગ્રેસ સરકારಕ್ಕೆ дикара дикара दलित રહણ લૂટી ಮಾಡಿದ રાજ્ય કોંગ્રેસ સરકાર જય શ્રી રામ જય सिदान सिल पी बाबा साहिब अम्बेडकर गे संविधान सि पी बाबा साहिब अम्बेडकर श्री ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ನಂತರ ಜನರಿಗೆ ಕೆಲವೊಂದಿಷ್ಟು ಚುನಾವಣೆ ಪೂರ್ವದೊಳಗೆ ಭರವಸೆ ಕೊಟ್ಟಿದ್ದಿರೋರು ಉಚಿತವಾಗಿ ನಾವು ವಿದ್ಯುತ್ ಒದಗಿಸ್ತೀವಿ ಅಕ್ಕಿ ಉಚಿತವಾಗಿ ಕೊಡ್ತೀವಿ ಮನೆಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಬಸ್ ಫ್ರೀ ವಿದ್ಯಾರ್ಥಿಗಳಿಗೆ ಇಷ್ಟು ಹಣ ಫ್ರೀ ಅಂಥೇಳಿ ಏನು ಮಾಡಿದರೂ ಅದನ್ನು ಸರ್ಕಾರ ಚಾಲನೆಯಲ್ಲಿ ತಂದಿದೆ ಆದರೆ ಸರ್ಕಾರ ಯಾವುದೇ ಈ ಯೋಜನೆ ಬಗ್ಗೆ ಯೋಚನೆ ಯೋ ಏನೂ ಇಲ್ಲದೇ ಜಾರಿಗೆ ತಗೊಂಬಂದು ಜನರ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ ಉದಾಹರಣೆಗೆ ಏನು ಉಚಿತ ವಿದ್ಯುತ್ ಕೊಡ್ತಾರಲ್ಲ ಈಗ ಉಚಿತ ವಿದ್ಯುತ್ ಇದ್ದವ್ರಿಗೆ ಏನೂ ತೊಂದರೆ ಇಲ್ಲ ಆದರೆ ಯಾರು ವಿದ್ಯುತ್ ಬಿಲ್ ತುಂಬ್ತಾರ ಅವರಿಗೆ ಒಂದು ಸಾವಿರ ಬರೋದು ಇವತ್ತು ನೂರು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ದುಡ್ಡು ಡಬಲ್ ಮೂರು ಪಟ್ಟಾಗಿ ಇದೆ ಹಾಗಾಗಿ ನಾನು ರಾಜ್ಯ ಸರ್ಕಾರದವ್ರು ಹೇಳ್ತೀನಿ ತಾವು ಏನು ಉಚಿತ ಯೋಜನೆಗಳನ್ನು ಮಾಡಲ್ಲ ಯೋಚನೆ ಮಾಡಿ ಮಾಡಬೇಕಿತ್ತು ಮತ್ತು ಈ ಸರ್ಕಾರ ಇವತ್ತು ದಲಿತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂಥ ಸರ್ಕಾರ ಇಂಥ ಸರ್ಕಾರ ಇವತ್ತು ಯಾವ ದಲಿತರು ಬೆನ್ನ ಬೆನ್ನಿಂದ ನಿಂತು ಇವರು ಚುನಾವಣೆ ಒಳಗೆ ಆರಿಸ್ ಬಂದಂಥ ಆರಿಸ್ತಂದಂಥ ಜನರ ಹಣವನ್ನು ಇವರು ಈ ಉಚಿತ ಭಾಗ್ಯಕ್ಕೆ ಹಾಕ್ಕೊಂಡಿದ್ದಾರೆ ಅದಕ್ಕೆ ನಾನು ಮಾನ್ಯ ಸಿದ ಮುಖ್ಯಮಂತ್ರಿ ಡೇ ಹೇಳ್ತೀನಿ ತಾವು ಅಹಿಂದ ಹೋರಾಟಗಾರರು ವಿಶೇಷವಾಗಿ ದಲಿತರನ್ನು ಮುಂದಿಟ್ಕೊಂಡು ಅವರನ್ನು ತಮ್ಮ ಪರವಾಗಿ ಅಂಥೇಳಿ ಸಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದು ಅಂತರಿದ್ದೀವಿ ಯಾರು ನಿಮಗೆ ಅಧಿಕಾರದ ಕುರ್ಚಿ ಮೇಲೆ ಕುಂದರು ಸರ ಅವ್ರದೇ ಹಣವನ್ನು ತಾವು ಇವತ್ತು ಈ ಈ ಬಿಟ್ಟಿ ಭಾಗ್ಯಗಳ ಹಾಕಿ ಆ ದಲಿತ ಸಮುದಾಯಕ್ಕೆ ತಾವು ಅನ್ಯಾಯ ಮಾಡ್ತಾಯಿದ್ದೀರಿ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ತಾವು ಹೇಳ್ತೀರಿ ನಾವು ಹಿಂದುಳಿದ ವರ್ಗದವರು ಹಿಂದುಳಿದ ವರ್ಗದವ್ರು ಇವತ್ತು ಅದೇ ಹಿಂದುಳಿದ ವರ್ಗ ದಲಿತರಿಗೆ ಆಗ್ತಾ ಇರೋ ಅನ್ಯಾಯವನ್ನು ತಾವು ಸರಿಪಡಿಸ್ಬೇಕು ಮತ್ತು ಏನು ಎಸ್ ಟಿ ಜನಾಂಗ ಆ ಜನಾಂಗಕ್ಕೆ ಏನು ಹಣ ಇತ್ತು ಆ ಕೋಟ್ಯಾಂತರ ರೂಪಾಯಿ ಹಣವನ್ನು ತಮ್ಮದೇ ತಮ್ಮದೇ ಸರ್ಕಾರದ ಸಚಿವರು ಆ ಹಣವನ್ನು ಲೂಟಿ ಮಾಡಿ ಇವತ್ತ ಜೈಲ್ನೊಳಗಿದ್ದಾರ ಆ ಜೈಲ್ನೊಳಗೆ ಇದ್ದಿದ್ದು ತಾವೊಮ್ಮೆ ಗಮನಿಸಬೇಕು ಈ ಹಿಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಿದ್ದ ಸಂದರ್ಭದೊಳಗೆ ತಾವು ಹೇಳ್ತಿದ್ರಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಹೊಣೆ ಹೊತ್ತು ಹೊಣೆ ಹೊತ್ತು ಅಂತ ಹೇಳ್ತಿದ್ರಿ ಇವತ್ತು ತಾವು ಯಾಕೆ ಹೊಣೆ ಹೊತ್ತು ರಾಜೀನಾಮೆ ಕೊಡಬಾರ್ದು ಈಗ ತಾವು ಹೇಳ್ತಾ ಇದ್ದೀರಿ ಅದು ಇದೆ ಅಂಥೇಳಿ ಹಾಗಾದರೆ ಅವರ ಬಿ ಜೆ ಪಿಯವರು ಭ್ರಷ್ಟ ಆಡಳಿತ ಮಾಡಿದ್ರಂಥ ತಾವು ಕೂಡ ಭ್ರಷ್ಟ ಆಡಳಿತ ಮಾಡ್ತೀರಾ ಅದಕ್ಕೆ ಜನ ನೋಡ್ತಾ ಇದ್ದಾರೆ ಸ್ವಾಮಿ ತಾವು ಈ ಕೂಡಲೇ ಆ ಕುರ್ಚಿಗೆ ರಾಜೀನಾಮೆ ಕೊಡಬೇಕು ಮತ್ತು ಏನು ರಾಷ್ಟ್ರ ಕಾಂಗ್ರೆ ರಾಷ್ಟ್ರೀಯ ಕಾಂಗ್ರೆಸ್ ಆದಂಥ ಮಲ್ಲಿಕಾರ್ಜು ಖರ್ಜೆ ಖರ್ಗೆ ಅವರು ಮತ್ತು ಅವ್ರ ಮಗ ಪ್ರಿಯಾಂಕಾ ಖರ್ಗೆ ಅವರು ಪ್ರತಿನಿತ್ಯ ಹೇಳ್ತಾ ಇರ್ತಾರೆ ನಾವು ಎಲ್ಲರ ಪರವಾಗಿ ವಿಶೇಷವಾಗಿ ನಾವು ದಲಿತ ದಲಿತ ಕುಟುಂಬದಿಂದ ಬಂದವರು ದಲಿತರಿಗಾಗಿ ಸಾಕಷ್ಟು ಹೋರಾಟಗಳು ಮಾಡ್ತಾ ಬಂದಂಥವ್ರು ತಾವು ಇವತ್ತು ಅದೇ ದಲಿತರಿಗೆ ಅನ್ಯಾಯ ಆಗಿದೆ ಎಲ್ಲೇ ತಮ್ಮ ಧ್ವನಿ ಕಾಣ್ತಾ ಇದೆ ತಾವು ರಾಷ್ಟ್ರೀಯ ಅಧ್ಯಕ್ಷರದಿರಿ ತಾವು ಇದನ್ನು ತಡಿಬೋದತ್ತಲ್ಲ ನಮ್ಮ ಸಮಾಜದ ಹಣವನ್ನು ದುರ್ಬಳಕೆ ಮಾಡ್ಕೋಬೇಡ್ರಿ ಅಂತೇಳಿ ಅದಕ್ಕೆ ನಾನು ಖರ್ಗೆ ಅವ್ರಿಗೆ ಹೇಳ್ತಾ ಇದ್ದೀನಿ ತಾವು ಈ ಕೂಡಲೇ ಈ ಸರ್ಕಾರಕ್ಕೆ ತಮ್ಮ ಅಧಿಕಾರದ ಚಾಟಿಯನ್ನು ಬೀಸಿ ದಲಿತರ ಹಣವನ್ನು ಮರಳಿ ಅವ್ರಿಗೆ ಕೊಡಬೇಕು ಮತ್ತು ರಾಜ್ಯದಲ್ಲಿರುವಂಥ ಎಲ್ಲ ದಲಿತ ಸಂಘಟನೆಗಳು ಬೇರೆ ಗೌರ್ಮೆಂಟ್ ಇದ್ದಾಗ ಬೊಬ್ಬೆ ಹೊಡಿತೀರಿ ನೀವು ಇವತ್ತ ಕಾಂಗ್ರೆಸ್ ಸರ್ಕಾರ ತಮ್ಮದೇ ಸಮುದಾಯದ ಹಣವನ್ನು ನೂರಾರು ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ದುರ್ಬಳಕೆ ಮಾಡ್ತಾ ಇದೆ ಯಾಕೆ ತಾವು ಧ್ವನಿ ಎತ್ತುತ್ತಾ ಇಲ್ಲ ತಾವು ಕೇವಲ ಹಣಕ್ಕಾಗಿಯೋ ಅಥವಾ ಹೆಸರಿಗಾಗಿಯೋ ಹೋರಾಟ ಮಾಡ್ತೀರಿ ಅಂತ ನಮಗನಿಸ್ತಾ ಇದೆ ನಾನು ಇಡೀ ದಲಿತ ಸಮುದಾಯಕ್ಕೆ ಹೇಳ್ತೀನಿ ಶ್ರೀರಾಮ್ ಸೇನೆ ತಮ್ಮ ಒಟ್ಟಿಗಿದೆ ರಾಜ್ಯಾದ್ಯಂತ ತಮ್ಮ ಪರವಾಗಿ ಉಗ್ರ ಹೋರಾಟ ಮಾಡಿ ನಿಮಗೆ ನಿಶ್ಚಿತವಾಗಿ ನ್ಯಾಯ ಕೊಡಿಸು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ